ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ನಾಲ್ಕನೆಯ ಒಂದು ಪದ್ಯ ಪಗೆಯಂ ಬಾಲಕನೆಂಬರೆ ಅನ್ನುವಂಥದ್ದು. ಈ ಒಂದು ಪದ್ಯವನ್ನು ಪುಲಿಗೆರೆ ಸೋಮನಾಥ್ ಅವರು ರಚಿಸಿದ್ದಾರೆ. ಈ ಒಂದು ಪದ್ಯದ ಭಾವಾರ್ಥವನ್ನು
ಕೆಲವಂ ಬಲ್ಲವರಿಂದ ಕಲ್ತು ಕೆಲವಂ ಶಾಸ್ತ್ರಗಳಂ ಕೇಳುತಂ ಕೆಲವಂ ಮಾಳ್ಪವರಿಂದ ಕಂಡು ಕೆಲವಂ ಸುಜ್ಞಾನದಿಂ ನೋಡುತಂ ಕೆಲವಂ ಸಜ್ಜನ ಸಂಗದಿಂದಲ್ ಅರಿಯಲ್ ಸರ್ವಜ್ಞನಪ್ಪ ನರಂ ಫಲವುಂ ಪಳ್ಳ ಸಮುದ್ರವೈ ಹರಹರ ಶ್ರೀ ಚನ್ನ ಸೋಮೇಶ್ವರ.
ಅನ್ನುವಂಥದ್ದು. ಈ ಒಂದು ಪದ್ಯದ ಭಾವಾರ್ಥವನ್ನು ನೋಡೋದಾದ್ರೆ ಇದು ಅತ್ಯಂತ ಜನಪ್ರಿಯವಾದಂತಹ ಪದ್ಯಗಳಲ್ಲಿ ಒಂದು. ಮನುಷ್ಯ ತಿಳುವಳಿಕೆಯನ್ನ ಮೂಲಗಳಿಂದಲೂ ಪಡೆದು ಸರ್ವಜ್ಞನೆನಿಸ್ಕೊಳ್ತಾನೆ. ಅನೇಕ ತೊರೆಗಳು ಬಂದು ಸೇರಿ ಒಂದು ದೊಡ್ಡ ಸಮುದ್ರವಾಗುವಂತೆ ಮನುಷ್ಯನು ಕೆಲವು ವಿಷಯಗಳನ್ನ ಅದನ್ನು ಚೆನ್ನಾಗಿ ಬಲ್ಲ ಪಂಡಿತರಿಂದಲೂ, ಕೆಲವನ್ನು ಶಾಸ್ತ್ರ ಗ್ರಂಥಗಳನ್ನು ಓದುವ ಮೂಲಕವೂ, ಇನ್ನೂ ಕೆಲವನ್ನ ಇತರರ ಆಚರಣೆಯ ಅನುಕರಣೆಯಿಂದಲೂ, ಕೆಲವನ್ನ ಸ್ವಬುದ್ಧಿಯಿಂದಲೂ, ಮತ್ತೆ ಕೆಲವನ್ನ ಸುಜನರ ಸಹವಾಸದಿಂದಲೂ ತಿಳಿದುಕೊಳ್ಳುವುದರಿಂದ ಸರ್ವಜ್ಞತೆಯನ್ನ ಮನುಷ್ಯ ಸಾಧಿಸಬಹುದೆಂದು ಸೋಮನಾಥನು ಹೇಳಿರುವಂತಹದನ್ನ ನೋಡಬಹುದಾಗಿದೆ. ಹಾಗೆ ಮುಂದಿನ ಒಂದು ಪ್ಯಾರವನ್ನು ನೋಡೋಣ. ಉಣದಿರ್ಪ ಧನದೊಡೇನು ಸುತನಿರ್ಧನೇ ಮುಪ್ಪಿನಲ್ಲಾಗದ ಒಣಗಲ್ ಪಯರಿಗೆ ಬಾರದಿರ್ದ ಮಳೆ ತಾನು ಬಂದೇ ಆಪತ್ತಿನೋಳು ಮಣಿದು ನೋಡದ ಬಂದು ಪೇತಕ್ಕೆ ಎಣಿಸಲ್ ಕಾಲೋಚಿತ ಕೈದಿರ ತೃಣವೇ ಪರ್ವತವಲ್ಲವೇ ಹರಹರ ಶ್ರೀ ಚನ್ನ ಸೋಮೇಶ್ವರ ಅನ್ನುವಂಥದ್ದು. ಈ ಒಂದು ಪ್ಯಾರದ ಭಾವಾರ್ಥವನ್ನು ನೋಡೋದಾದ್ರೆ, ಅಗತ್ಯ ಬಿದ್ದಾಗ ಸಕಾಲದಲ್ಲಿ ಪ್ರಯೋಜನಕ್ಕೆ ಬಾರದಂತಹ ವಸ್ತು, ಸಂಗತಿ, ವ್ಯಕ್ತಿಗಳಿಂದ ಯಾವ ಉಪಯೋಗವೂ ಇಲ್ಲ ಎಂಬುದನ್ನ ಸೋಮೇಶ್ವರ ಅವರು ಇಲ್ಲಿ ಹಲವು ಉದಾಹರಣೆಗಳ ಮೂಲಕ ವಿವರಿಸ್ತಾ ಹೋಗ್ತಾರೆ. ಹಣವಿರುವುದು ಉಪಯೋಗಿಸುವುದಕ್ಕೆ, ಉಪಯೋಗಕ್ಕೆ ಬಾರದ ಧನ ಅಂದ್ರೆ ಹಣ ಇದ್ರೆ ಅದು ಲಾಭವಿಲ್ಲ. ಅಂತೆಯೇ ಮಗ ಮುಪ್ಪಿನಲ್ಲಿ ತಂದೆ ತಾಯಿಯನ್ನು ಸಲಹಬೇಕು, ಸಲ್ಲದೇ ಇರುವಂತಹ ಮಗನಿಂದೂ ಕೂಡ ಉಪಯೋಗ ಇಲ್ಲ. ಹಾಗೆ ಮಳೆ ಸಕಾಲದಲ್ಲಿ ಬಂದ್ರೆ ಮಾತ್ರ ಪ್ರಯೋಜನವೇ ಹೊರತು ಪೈರು ಒಣಗ್ತಾ ಇರ್ಬೇಕಾದ್ರೆ, ಅಂದ್ರೆ ಆ ಪೈರು ಒಣಗ್ತಾ ಇರುವಂತಹ ಸಂದರ್ಭದಲ್ಲಿ ಮಳೆ ಬಂದ್ರೆ ಲಾಭವೇ ಹೊರತು ಬೇರೆ ಸಮಯದಲ್ಲಿ ಆ ಮಳೆ ಸುರಿದ್ರೆ ವ್ಯರ್ಥ ಅಂತ ಹೇಳ್ತಾರೆ. ಅದರಂತೆಯೇ ಕಷ್ಟ ಕಾಲದಲ್ಲಿ ಬಂದು ವಿಚಾರಿಸಿಕೊಳ್ಳುವನೇ ನಿಜವಾದಂತಹ ನೆಂಟ, ಕಷ್ಟಕ್ಕೊದಗಿ ಬಾರದಂತಹ ನೆಂಟ ನಿಷ್ಪ್ರಯೋಜಕ. ಸಮಯಕ್ಕೆ ದೊರೆತ ಹುಲ್ಲು ಕಡ್ಡಿಯಷ್ಟು ಸಹಾಯ ಕೂಡ ಅಲ್ಪವೆಂದೆನ್ನಿಸ್ತದೆ, ಮಹತ್ತರವಂತ ಅನ್ನಿಸ್ತದೆ ಅಂತ ಹೇಳ್ಬಿಟ್ಟು ಕವಿ ಈ ಒಂದು ಮೇಲಿನ ವಿವರಿಸಿರುವಂತಹದನ್ನ ನೋಡಬಹುದಾಗಿದೆ. ಮುಂದಿನದನ್ನು ನೋಡೋಣ. ಚಿಗುರೆಂದು ಮೆಲೆಮೇವು ಸ್ವಾದಹುದೇ, ಚೇಳ್ ಚಿಕ್ಕದೆಂದಳ್ ಕರಿಂ ತೆಗೆಯಲ್ ಕಚ್ಚದೆ, ಪಾಲ ನೋಡಿ ಮನ್ಯಂ ಸಾಕಲೇ ವಿಶ್ವಾಸಿಯೇ, ಖಗಂ ಸಾಕುವೆನೆಂದು ಕೂಗೆ ಮುರಿಯಂ ಸಂಪ್ರೀತಿಯೆಂದೋವರೇ, ಪಗೆಯಂ ಬಾಲಕನೆಂಬರೆ ಹರಹರ ಶ್ರೀ ಸೋಮೇಶ್ವರ. ನೋಡಿ, ಈ ಒಂದು ಪ್ಯಾರದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಸಣ್ಣ ಹುಡುಗ ನಮ್ಗೇನು ಮಾಡಲ್ಲ ಅಂತ ಹೇಳ್ಬಿಟ್ಟು ಶತ್ರು ಆದಂತವನ್ನ ಎಂದಿಗೂ ಕೂಡ ಅಲಕ್ಷ್ಯ ಮಾಡಬಾರ್ದು ಅಂತಾರೆ. ಹಾಗೆ ದುಷ್ಟರನ್ನು ಅವನ ದುಷ್ಟಗಳಂತ ಕಾರಣದಿಂದ ದೂರವಿಡ್ಬೇಕು ಅಂತ ಕವಿ ಸೋಮನಾಥ್ ಅವರು ಈ ಪದ್ಯದಲ್ಲಿ ವಿವರಿಸ್ತಾರೆ. ಬೇವಿನ ಎಲೆಯನ್ನ ಚಿಗುರು ಅಂತ ತಿಂದ್ರೆ ಅದು ಸಿಹಿಯಾಗಿರುವುದೇ, ಚೇಳನ್ನ ಚಿಕ್ತು ಅಂತ ಹೇಳ್ಬಿಟ್ಟು ಪ್ರೀತಿಯಿಂದ ಹಿಡ್ಕೊಂಡ್ರೆ ಅದು ಕುಟುಕದಿರುತ್ತದೆಯೇ? ಹಾಗೆ ಹಾವಿಗೆ ಹಾಲನ್ನು ಕುಡಿಸಿ ಪೋಷಿಸಿದ್ರೂ ಕೂಡ ಅದು ನಮಗೆ ವಿಶ್ವಾಸವನ್ನ ತೋರ್ತದೆಯೇ? ಹಕ್ಕಿ ಸಾಕುವಂತಹ ಅಪೇಕ್ಷೆಯಿಂದ ಯಾರಾದರೂ ಗೂಬೆ ಮರಿಯನ್ನ ಅಕ್ಕರೆಯಿಂದ ಸಾಕ್ತಾರೆ. ಅದೇ ರೀತಿಯಾಗಿ ಶತ್ರುವನ್ನು ಕೂಡ ಬಾಲಕ ಅಂತ ಹೇಳ್ಬಿಟ್ಟು ಅಲಕ್ಷ್ಯ ಮಾಡಬಾರ್ದು ಅಂತ ಅಂತ ಹೇಳುವಂತಹ ರೀತಿಯಲ್ಲಿ ಪ್ರಶ್ನಿಸುವ ಮೂಲಕ ಶತ್ರುಗಳ ವಿಚಾರದಲ್ಲಿ ಎಚ್ಚರ ಇರಬೇಕು ಅಂತ ಹೇಳ್ಬಿಟ್ಟು ಮೇಲಿನ ಪ್ಯಾರದಲ್ಲಿ ವಿವರಿಸಿರುವಂತಹದನ್ನ ನೋಡಬಹುದಾಗಿದೆ. ಹಾಗೆ ಮುಂದಿನದು, ಅರೆಯಂ ಸೀಳುವೊಡಾನೆ ಮೆಟ್ಟಲಹುದೇ ಚಾಣಗಳಿಂದಲ್ಲದೆ ಕಿರಿದಾಗಿರ್ದುಡುದೇನುಪಾಯ ಪರನೋರ್ವಂ ಕೋಟಿಗೀಡಕ್ಕೂ ಹೆಮ್ಮರ ನಿರ್ಧನಿ ಇಂದ ಲೆತ್ತಬಹುದೇ ಬಲ್ಭಾರಂ ಸನ್ನೆ ಸಾವಿರ ಕಾಲಾಳಿನ ಸತ್ವವೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ನೋಡಿ, ಈ ಒಂದು ಪ್ಯಾರದಲ್ಲಿ ಹೇಳ್ತಾರೆ, ದೇಹಬಲಕ್ಕಿಂತ ಯುಕ್ತಿ ಅಂದ್ರೆ ಬುದ್ಧಿಬಲ ಅತ್ಯಂತ ಶ್ರೇಷ್ಠ ಅನ್ನುವಂಥದ್ದನ್ನ ಕವಿ ಇಲ್ಲಿ ನಿರೂಪಿಸ್ತಾ ಹೋಗಿರುವಂತಹದ್ದನ್ನ ಹೇಳ್ತಾ ಹೋಗ್ತಾರೆ. ಬಂಡೆಯನ್ನ ಸೀಳ್ಬೇಕಾದ್ರೆ ಸಣ್ಣದಾಗಿರುವಂತಹ ಒಂದು ಉಕ್ಕಿನ ಉಳಿಯಿಂದ ಸಾಧ್ಯವೇ ಹೊರತು ದೊಡ್ಡ ಶರೀರವುಳ್ಳ ಆನೆಯ ತುಳಿತದಿಂದ ಅದು ಅಸಾಧ್ಯ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಉಪಾಯ ಬಲ್ಲವನಿಗೆ ಅಪಾಯ ಇಲ್ಲ ಅನ್ನುವಂತಹ ರೀತಿಯಲ್ಲೇ ಉಪಾಯ ಬಲ್ಲವನು ಒಬ್ಬನೇ ಆದರೂ ಆತ ಸಾಮಾನ್ಯರಾದಂತಹ ಕೋಟಿ ಜನರಿಗೆ ಸರಿಸಮಾನ ಇದ್ದಂತೆ ಅಂತ ಹೇಳ್ತಾರೆ. ಅತಿ ಭಾರದ ವಸ್ತುವನ್ನ ಮೇಲೆತ್ತಬೇಕಾದ್ರೆ ದೊಡ್ಡ ಮರದಿಂದ ಸಾಧ್ಯವಿಲ್ಲ, ಭಾರವನ್ನೆತ್ತುವುದಕ್ಕಾಗಿ ಉಪಯೋಗಿಸುವಂತಹ ಸನ್ನೆಗೆ ಅಂದ್ರೆ ಮೀಟುಗೋಲಿಗೆ ಸಾವಿರ ಮಂದಿಯಷ್ಟು ಬಲ ಇರ್ತತೆ. ಆದ್ರಿಂದ ದೇಹದ ಗಾತ್ರಕ್ಕಿಂತಲೂ ಕೂಡ ಯುಕ್ತಿ ಮತ್ತು ಶಕ್ತಿಗೆ ಪ್ರಾಮುಖ್ಯತೆಯನ್ನು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಕವಿ ಒಂದು ವಿವರಿಸಿರುವಂತದ್ದನ್ನ ಇಲ್ಲಿ ನಾವು ನೋಡಬಹುದಾಗಿದೆ. ಮುಂದಿನದು, ಇರಿಯಲ್ ಬಲ್ಲೊಡೆ ವೀರನಾಗು ಧರೆಯೋಳ್ ನಾನಾ ಚಮತ್ಕಾರಮಂ ಅರಿಯಲ್ ಬಲ್ಲೊಡೆ ಮಂತ್ರಿಯಾಗು ವಿಭುವಾಗರೆಂದೊಡಂ ಕೋಪಮಂ ತೊರೆಯಲ್ ಬಲ್ಲೊಡೆ ಯೋಗಿಯಪ್ಪು ದರಿಷಡ್ವರ್ಗಂ ಗೆಲ್ವೊಡೆ ತೆರಬಲ್ಲರ್ ಪೂರ್ಣಿಯಪ್ಪುದೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ನೋಡಿ, ಈ ಒಂದು ಪ್ಯಾರದಲ್ಲಿ ಹೇಳ್ತಾರೆ, ಪ್ರತಿಯೊಂದು ಕೆಲಸಕ್ಕೂ ಕೂಡ ಅದನ್ನು ನಿರ್ವಹಿಸುವಂತಹ ಸಾಮರ್ಥ್ಯವಿರುವುದು ಮುಖ್ಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಕವಿ ಸೋಮನಾಥ ಈ ಪದ್ಯದಲ್ಲಿ ತಿಳಿಸ್ತಾ ಅವರ ಅಭಿಪ್ರಾಯವನ್ನು ಹೇಳ್ತಾರೆ. ಯುದ್ಧ ಮಾಡುವುದಕ್ಕೆ ತಿಳಿದಿರುವಂತಹವನೇ ಸರಿಯಾದಂತಹ ಸೈನಿಕ ಅಥವಾ ಭಟನಾಗಬೇಕು. ನಾನಾ ವಿಧವಾದಂತಹ ಬುದ್ಧಿವಂತಿಕೆಯನ್ನ, ಚಮತ್ಕಾರಗಳನ್ನ ತಿಳಿದಿರುವಂತಹ ಮಂತ್ರಿ ಆಗ್ಬೇಕು. ಯಾರು ಏನೆಂದ್ರೂ ಕೂಡ ಕೋಪಿಸ್ಕೊಳ್ಳದೆ ತಾಳ್ಮೆಯಿಂದ ಯಾರು ಇರ್ತಾರಲ್ಲ ಅವನೇ ದೊರೆಯಾಗಬೇಕು. ಹಾಗೆ ಕಾಮ, ಕ್ರೋಧ ಮೊದಲಾದಂತಹ ಅರಿಷಡ್ ವರ್ಗವನ್ನು ಗೆಲ್ಲುವ ಸಾಮರ್ಥ್ಯವುಳ್ಳಂತಹವನೇ ಯೋಗಿಯಾಗಬೇಕು. ತನ್ನ ಕೈಯಿಂದ ದಂಡ ತಿರುವ ಯೋಗ್ಯತೆಯುಳ್ಳವನೇ ಮತ್ತೊಬ್ರು ಮಾಡುವಂತಹ ಸಾಲಕ್ಕೆ ಹೊಣೆಯಾಗಬೇಕು ಅನ್ನುವಂತಹದ್ದನ್ನ ಇಲ್ಲಿ ಕವಿ ಈ ಪದ್ಯದಲ್ಲಿ ನೀತಿಯ ಮೂಲಕ ಹೇಳಿರುವಂತಹದ್ದನ್ನ ನೋಡಬಹುದಾಗಿದೆ. ಮುಂದಿನದು, ಪೊಡೆಯೋಳ್ ತುಂಬಿರೆ ಪಂಕ ಮೇಲೆ ತೊಳೆಯಲ್ ತಾಂ ಶುದ್ಧನೇನಪ್ಪನೆ ಕಡುಪಾಪಂ ಬಲು ಮೀಯಲಾತ ಶುಚಿಯೇ ಕಾಕಾಳಿ ತಾಂ ಮೀಯದೆ ಉಡಪಾನಂಗಳೊಳತ್ತಿ ಬೇವಿನ ಫಲಂ ಸ್ವಾದಪ್ಪುದೇ ಲೋಕದೋಳ್ ಮಡಿಯೇ ನಿರ್ಮಲ ಚಿತ್ತವೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ನೋಡಿ, ಈ ಒಂದು ಪ್ಯಾರದಲ್ಲಿ ಈ ರೀತಿಯಾಗಿ ಹೇಳ್ತಾರೆ, ಮೇಲೆ ಕಾಣುವಂತಹ ತಳುಕು ಬಳಕೆಗಿಂತ ಒಳಗಿನ ಅಂತಃಸತ್ವ ಗುಣ ಮುಖ್ಯ ಅಂತ ಹೇಳ್ಬಿಟ್ಟು ಕವಿ ಇಲ್ಲಿ ವಿವರಿಸ್ತಾ ಹೋಗ್ತಾರೆ. ಹೊಟ್ಟೆಯಲ್ಲಿ ಕಲ್ಮಶವನ್ನು ತುಂಬಿಕೊಂಡು ಮೇಲೆ ತೊಳೆದ ಮಾತ್ರಕ್ಕೆ ಪರಿಶುದ್ಧವಾಗಲಿಕ್ಕೆ ಸಾಧ್ಯ ಇಲ್ಲ. ವಿಪರೀತ ಕೆಟ್ಟ ಕೆಲಸ ಮಾಡಿ ಪಾಪಗಳಲ್ಲಿ ತೊಡಗಿರುವಂತಹವನು ಅನೇಕ ತೀರ್ಥಸ್ಥಾನಗಳನ್ನ ಮಾಡಿದ್ರೆ ಆತ ಶುದ್ಧನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಕಾಗೆಗಳ ಗುಂಪು ಸ್ನಾನ ಮಾಡುವುದಿಲ್ಲವೇ? ಬೇವಿನ ಹಣ್ಣನ್ನ ಬೆಲ್ಲದ ಪಾಕದಲ್ಲಿ ಅದಿಟ್ರೆ ಅದರ ಕಹಿಯು ಸಿಹಿಯಾಗುವಂಥದ್ದು ಸಾಧ್ಯವೇ? ಆದ್ದರಿಂದ ನಿಜವಾದಂತಹ ಮಡಿ ಅಂದ್ರೆ ಮನಸ್ಸನ್ನ ಶುದ್ಧವಾಗಿ ಇಟ್ಕೊಂಡಿರುವುದು. ಹೊರನೋಟಕ್ಕೆ ಶುಚಿಯಾಗಿರುವುದರಿಂದ ಯಾವ ಉಪಯೋಗವೂ ಇಲ್ಲ ಅನ್ನುವುದನ್ನು ಕವಿ ಹಲವು ಉದಾಹರಣೆಗಳ ಮೂಲಕ ವಿವರಿಸಿರುವಂತಹದ್ದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಇಷ್ಟು ಬಗೆಯ ಬಾಲಕನೆಂಬರೆ ಅನ್ನುವಂತಹ ಒಂದು ಪದ್ಯದ ಸಂಪೂರ್ಣವಾದಂತಹ ಭಾವಾರ್ಥವಾಗಿದ್ದು, ಮುಂದಿನ ಒಂದು ಪದ್ಯದ ಭಾವಾರ್ಥವನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.